ಏರ್ ಇಂಡಿಯಾ ವಿಮಾನದ ಧೈರ್ಯಶಾಲಿ ಸಿಬ್ಬಂದಿ, ಪ್ರಾಣದ ಹಂಗನ್ನ ತೊರೆದು ಪ್ರಯಾಣಿಕರ ರಕ್ಷಣೆಗೆ ನಿಂತ ವಿಮಾನ ಸಿಬ್ಬಂದಿ. ವಿಮಾನ ಸಿಬ್ಬಂದಿಗೆ ನಮ್ಮದೊಂದು ಸಲಾಂ. ವಿಮಾನ ಸಿಬ್ಬಂದಿಯ ಧೈರ್ಯಕ್ಕೆ ಸೆಲ್ಯೂಟ್. ನಮಸ್ಕಾರ. ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹೊರಟ ಏರ್ ಇಂಡಿಯಾ ವಿಮಾನ ಗುರುವಾರ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ದುರಂತಕ್ಕೆ ಈಡಾಯಿತು. ವಿಮಾನದಲ್ಲಿ ಎರಡ್ನೂರ ಮೂವತ್ತು ಪ್ರಯಾಣಿಕರು ಮತ್ತು ಹನ್ನೆರಡು ಸಿಬ್ಬಂದಿ ಇದ್ರು. ಈ ದುರಂತದಲ್ಲಿ ಬರೋಬ್ಬರಿ ಎರಡ್ನೂರ ಅರವತ್ತೈದು ಜನರು ಸಾವನ್ನಪ್ಪಿದ್ದಾರೆ. ವಿಮಾನ ಮೇಘನಿ ನಗರದ ಬಿಜೆ ಎಂಬಿಬಿಎಸ್ ಕಾಲೇಜಿನ ಹಾಸ್ಟೆಲ್ ಮೇಲೆ ಪತನಗೊಂಡು ಭಾರಿ ಬೆಂಕಿಗಾಹುತಿ ಆಯಿತು. ಈ ದುರ್ಘಟನೆಯಲ್ಲಿ ಒಬ್ಬರೇ ಒಬ್ಬರು ಬದುಕುಳಿದಿದ್ದಾರೆ. ವಿಮಾನ ಪತನಗೊಂಡ ಪರಿಣಾಮ ಹನ್ನೆರಡು ಸಿಬ್ಬಂದಿ ಮೃತಪಟ್ಟಿದ್ದಾರೆ. ಈ ಹನ್ನೆರಡು ಸಿಬ್ಬಂದಿ ಪೈಕಿ ಒಂಬತ್ತು ಮಂದಿ ಸಿಬ್ಬಂದಿ ಮುಂಬೈ ವಾಸಿಗಳಾಗಿದ್ದಾರೆ. ಮುಂಬೈನಲ್ಲೇ ಇವರು ನೆಲೆಸಿದ್ರು. ಇನ್ನುಳಿದ ಮೂವರು ಮಹಾರಾಷ್ಟ್ರ, ಬಿಹಾರ ಮತ್ತು ಮಣಿಪುರದವರಾಗಿದ್ದಾರೆ. ಕ್ಯಾಪ್ಟನ್ ಸಮಿತ್ ಸಭರ್ವಾಲ್, ಕ್ಲೈವ್ ಕುಂದರ್, ಅಪರ್ಣಾ ಮಹಾಡಿಕ್, ದೀಪಕ್ ಪಾಠಕ್, ರೋಶನಿ ಸೊಂಘಾರೆ, ಶ್ರದ್ಧಾ ಧವನ್, ಮೈಥಿಲಿ ಪಾಟೀಲ್, ಎಂಗಥೋಯ್ ಶರ್ಮಾ ಈ ಒಂಬತ್ತು ಸಿಬ್ಬಂದಿ ಮುಂಬೈನಲ್ಲಿ ನೆಲೆಸಿದ್ರು. ಇರ್ಫಾನ್ ಶೇಖ್, ಮನೀಷಾ ಥಾಪಾ, ಲಮ್ನುಂಥೇಯ್ ಸಿಂಗ್ಸನ್ ಇವರು ಮಹಾರಾಷ್ಟ್ರ, ಬಿಹಾರ ಹಾಗೂ ಮಣಿಪುರದಲ್ಲಿ ನೆಲೆಸಿದ್ರು. ಈ ವಿಮಾನ ಕ್ಯಾಪ್ಟನ್ ಸುಮಿತ್ ಸಭರ್ವಾಲ್ ಅವರ ನೇತೃತ್ವದಲ್ಲಿ ಹಾಗೂ ಪ್ರಥಮ ಅಧಿಕಾರಿ ಕ್ಲೈವ್ ಕುಂದರ್ ಅವರ ಜೊತೆಗೆ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇತ್ತು. ಕ್ಯಾಪ್ಟನ್ ಸಭರ್ವಾಲ್ ಎಂಟು ಸಾವಿರದ ಎರಡ್ನೂರು ಗಂಟೆಗಳ ಹಾರಾಟದ ಅನುಭವವನ್ನು ಹೊಂದಿದ್ರೆ, ಅವರ ಸಹ ಪೈಲಟ್ ಸಾವಿರದ ನೂರು ಗಂಟೆಗಳ ಕಾಲ ಹಾರಾಟ ನಡೆಸಿದ ಅನುಭವವನ್ನು ಹೊಂದಿದ್ರು ಅಂತ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ತಿಳಿಸಿದೆ. ಅರವತ್ತು ವರ್ಷದ ಕ್ಯಾಪ್ಟನ್ ಸಭರ್ವಾಲ್ ಅವರು ವಿಮಾನದಲ್ಲಿದ್ದ ಅತ್ಯಂತ ಹಿರಿಯ ಸಿಬ್ಬಂದಿಯಾಗಿದ್ರು. ಸಭರ್ವಾಲ್ ತಮ್ಮ ವಯಸ್ಸಾದ ತಂದೆಯ ಜೊತೆಗೆ ಸೆಂಟ್ರಲ್ ಮುಂಬೈನ ಪುವೈನಲ್ಲಿರೋ ಜಲವಾಯು ವಿಹಾರ್ನಲ್ಲಿ ವಾಸ ಮಾಡ್ತಾ ಇದ್ರು. The Indian express ವರದಿಯ ಪ್ರಕಾರ ಕ್ಯಾಪ್ಟನ್ ಸಭರ್ವಾಲ್ ಅವರು ವೃತ್ತಿಯಿಂದ ನಿವೃತ್ತರಾಗುವುದಕ್ಕೆ ಕೆಲವೇ ತಿಂಗಳುಗಳಿತ್ತು. ವಿಮಾನ ಸಿಬ್ಬಂದಿ ದೀಪಕ್ ಪಾಠಕ್ ಅಪಘಾತಕ್ಕೀಡಾದ ವಿಮಾನದ ಸಿಬ್ಬಂದಿಗಳಲ್ಲಿ ಒಬ್ಬರು. ಮುಂಬೈ ಬಳಿಯ ಥಾಣೆ ಜಿಲ್ಲೆಯ ಬದ್ಲಾಪುರ್ ನಿವಾಸಿ ಪಾಠಕ್ ಕೊನೆಯ ಬಾರಿಗೆ ತಮ್ಮ ತಾಯಿಗೆ ಬೆಳಗಿನ ಶುಭಾಶಯವನ್ನ ತಿಳಿಸಿದ್ರು. ಈ ಬಗ್ಗೆ ಅವರ ಸಹೋದರಿ ಹೇಳಿದ್ದಾರೆ. ಪಾಠಕ್ ಅವರು ಏರ್ ಇಂಡಿಯಾದಲ್ಲಿ ಹನ್ನೊಂದು ವರ್ಷಗಳ ಕಾಲ ಕ್ಯಾಬಿನ್ ಸಿಬ್ಬಂದಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅವರು ಬೆಳಿಗ್ಗೆ ತಮ್ಮ ತಾಯಿಗೆ ಕರೆಯನ್ನ ಮಾಡಿ ಗುಡ್ ಮಾರ್ನಿಂಗ್ ಅಂತ ಹೇಳಿದ್ರು. ದೀಪಕ್ ಅವರಿಗೆ ನಾಲ್ಕು ಜನ ಸಹೋದರು ಮತ್ತು ಸಹೋದರಿಯರಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಇವರು ವಿವಾಹ ಆಗಿದ್ರು. ಮೂವತ್ತೈದು ವರ್ಷದ ಸೈನಿತಾ ಚಕ್ರವರ್ತಿ ಏರ್ ಇಂಡಿಯಾ ಡ್ರೀಮ್ ಲೈನರ್ನಲ್ಲಿದ್ದ ಕ್ಯಾಬಿನ್ ಸಿಬ್ಬಂದಿಗಳಲ್ಲಿ ಒಬ್ಬರು. ಚಕ್ರವರ್ತಿ ಸಾಂತಾಕ್ರೂಜ್ ಪಶ್ಚಿಮದಲ್ಲಿ ವಾಸ ಮಾಡ್ತಾ ಇದ್ರು. ಗೋ ಏರ್ನಲ್ಲಿ ಕೆಲಸ ಮಾಡಿದ ನಂತರ ಇತ್ತೀಚೆಗೆ ಏರ್ ಇಂಡಿಯಾವನ್ನ ಸೇರಿದ್ರು. ವಿಮಾನದಲ್ಲಿದ್ದ ಹನ್ನೆರಡು ಕ್ಯಾಬಿನ್ ಸಿಬ್ಬಂದಿಗಳಲ್ಲಿ ಮಣಿಪುರದ ಎಂಗಥೋಯ್ ಶರ್ಮಾ ಕೂಡ ಇದ್ರು. ಶರ್ಮಾ ಅವರ ಮೂವರು ಒಡಹುಟ್ಟಿದವರಲ್ಲಿ ಇವರು ಮಧ್ಯದವರು. ಅವರ ಹಿರಿಯ ಸಹೋದರಿ ಖಾಸಗಿ ಶಾಲೆಯಲ್ಲಿ ಕೆಲಸವನ್ನ ಮಾಡ್ತಾರೆ. ಅವರ ಕಿರಿಯ ಸಹೋದರಿ ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಾರೆ ಅಂತ ಸುದ್ದಿ ಸಂಸ್ಥೆ ತಿಳಿಸಿದೆ. ಬಲಿಯಾದವರಲ್ಲಿ ಕ್ಯಾಬಿನ್ ಸಿಬ್ಬಂದಿ ರೋಶನಿ ಸೊಂಘಾರಿ ಕೂಡ ಸೇರಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಐವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಅನುಯಾಯಿಗಳನ್ನು ಹೊಂದಿರೋ ಸೊಂಘಾರೆ ಏರ್ ಇಂಡಿಯಾದಲ್ಲಿ ಫ್ಲೈಟ್ ಅಟೆಂಡರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಹಾಗೇನೆ ಇವರು ಪ್ರಯಾಣದ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತಾ ಇದ್ರು. ಶ್ರದ್ಧಾ ಧವನ್ ಮತ್ತು ಅಪರ್ಣಾ ಇವರು ವಿಮಾನದಲ್ಲಿದ್ದ ಇತರ ಇಬ್ಬರು ಹಿರಿಯ ಕ್ಯಾಬಿನ್ ಸಿಬ್ಬಂದಿಯಾಗಿದ್ರು. ಇತರ ಕ್ಯಾಬಿನ್ ಸಿಬ್ಬಂದಿಗಳನ್ನ ಮೈಥಿಲಿ ಪಾಟೀಲ್, ಇರ್ಫಾನ್ ಶೇಖ್, ಲಮ್ನುಮ್ ಥೆಮ್ ಸಿಂಗ್ಸನ್ ಮತ್ತು ಮನಿಷಾ ಥಾಪಾ ಅಂತ ಗುರುತಿಸಲಾಗಿದೆ. ವೃತ್ತಿ ಬದ್ಧತೆಯನ್ನ ತೋರಿ ಸಾವನ್ನಪ್ಪಿದ ತಮ್ಮ ಸಿಬ್ಬಂದಿಗಳಿಗೆ ಸಂಸ್ಥೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದೆ. ಈ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ ಹಲವರದು ಕಣ್ಣೀರಿನ ಕತೆ. ಇವರ ಮನೆಗಳಿಗೆ ಇವರ ದುಡಿಮೆಯೇ ಆಧಾರ ಆಗಿತ್ತು. ಈ ಹನ್ನೆರಡು ಸಿಬ್ಬಂದಿಯ ಕಥೆಯು ಕರ್ತವ್ಯ ಪ್ರಜ್ಞೆಯ ಸಾಕಾರ ಆಗಿದೆ. ವಿಮಾನ ತೊಂದರೆಗೀಡಾದ ಕ್ಷಣದಿಂದಲೂ ಇವರು ತಮ್ಮ ಜೀವದ ಹಂಗನ್ನ ತೊರೆದು ಪ್ರಯಾಣಿಕರ ರಕ್ಷಣೆಗೆ ಧಾವಿಸಿದ್ದಾರೆ. ಸಾಮಾನ್ಯವಾಗಿ ವಿಮಾನ ದುರಂತದ ಸಂದರ್ಭದಲ್ಲಿ ಸಿಬ್ಬಂದಿಗೆ ತಮ್ಮ ಜೀವವನ್ನ ಉಳಿಸ್ಕೊಳ್ಳೋ ಕೆಲವು ಕ್ಷಣಗಳಾದರೂ ಸಿಗೋ ಸಾಧ್ಯತೆ ಇರುತ್ತೆ. ಆದರೆ ಈ ಹನ್ನೆರಡು ಜನರು ತಮ್ಮ ಕರ್ತವ್ಯವನ್ನ ಧರ್ಮವಾಗಿ ಸ್ವೀಕಾರ ಮಾಡಿದ್ದಾರೆ. ಈ ಸಿಬ್ಬಂದಿ ತಮ್ಮ ಕೊನೆಯ ಕ್ಷಣದವರೆಗೂ ಕರ್ತವ್ಯವನ್ನ ನಿಭಾಯಿಸಿದ್ದಾರೆ. ವಿಮಾನದ ವಿಡಿಯೋ ದೃಶ್ಯಗಳು ಮತ್ತು ವಿಶ್ಲೇಷಣೆಯ ಪ್ರಕಾರ ತಾಂತ್ರಿಕ ಸಮಸ್ಯೆಯ ಕಾರಣ ವಿಮಾನದ ದುರಂತಕ್ಕೆ ಕಾರಣ ಆಯಿತು. ಆದರೆ ಈ ತಾಂತ್ರಿಕ ವೈಫಲ್ಯದ ನಡುವೆಯೂ ಸಿಬ್ಬಂದಿ ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳೋ ಬದಲು ಪ್ರಯಾಣಿಕರನ್ನ ರಕ್ಷಣೆ ಮಾಡೋದಕ್ಕೆ ತಮ್ಮ ಜೀವವನ್ನ ಪಣಕ್ಕಿಟ್ಟಿದ್ದಾರೆ. ಜೀವದ ಹಂಗನ್ನ ತೊರೆದು ಎಲ್ಲರನ್ನೂ ಕೂಡ ರಕ್ಷಣೆ ಮಾಡಬೇಕು ಅನ್ನೋ ಇಂಗಿತವನ್ನ ಈ ಸಿಬ್ಬಂದಿಗಳು ವ್ಯಕ್ತಪಡಿಸಿದ್ರು. ಆದರೆ ವಿಧಿಯ ಆಟನೇ ಬೇರೆಯಾಗಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.